ನಮಸ್ತೆ ಎಲ್ಲರಿಗೂ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಫಂಕ್ಷನ್ಗೆ ಹೋಗಿದ್ವಿ. ಅಂದರೆ ನಮ್ಮದೇ ಅಡುಗೆದು ಒಂದು ಕೇಟ್ರಿಂಗ್ ಇತ್ತು. ಆ ಮನೆಯಲ್ಲಿ ಒಂದು ಸ್ವರ್ಣಗೌರಿ ಪೂಜೆ ಮಾಡಿದ್ರು ನವರಾತ್ರಿಯಲ್ಲಿ. ಎಲ್ಲ ರೀತಿಯ ಅಡುಗೆನೂ ಮಾಡಿಸಿದ್ರು. ಚಟ್ನಿ, ಕೋಸಂಬರಿ, ಪಲ್ಯ ಈ ರೀತಿ ಎಲ್ಲ ಒಂದು ಅಡುಗೆ ಮಾಡಿ ಪೂಜಾನ ಭಾಳ ಚಲೋ ಮಾಡಿದ್ರು. ಮಂದಿನೂ ಭಾಳ ಮಂದಿ ಇದೆಯಲ್ಲ, ಒಂದು ಹದಿನೈದು ಇಪ್ಪತ್ತು ಜನ ಇತ್ತು. ಆದರೆ ಇವತ್ತು ಒಂದು ಐದು ಸ್ವೀಟ್ ಮಾಡಿಸಿದ್ರು ಅವರು. ಒಂದು ಬೇಸನ್ ಉಂಡೆ, ಚಿರೋಟಿ ಮತ್ತು ಕರ್ಜಿಕಾಯಿ, ಕಡುಬು, ಹೋಳ್ಗೆ ಈ ರೀತಿ ಎಲ್ಲ ಅಡುಗೆನೂ ಮಾಡಿಸಿದ್ರು. ಅಡುಗೆನೂ ತುಂಬ ರುಚಿಯಾಗಿತ್ತು. ನಾವೇ ಮಾಡಿದ್ವಿ. ಅವರು ತುಂಬ ಖುಷಿಪಟ್ಟರು, ಒಳ್ಳೆಯ ಅಡುಗೆ ಮಾಡಿದ್ರು ಅಂಥೇಳಿ. ಪೂಜಾನೂ ಚೆನ್ನಾಗಿ ಮಾಡಿದರು. ಎಲ್ಲರೂ ಊಟ ಮಾಡಿ ಚೆನ್ನಾಗಾಗಿದೆ ಅಡುಗೆ ಅಂತಲೇ ಹೇಳಿದರು. ಅದೊಂದು ವಿಡಿಯೋ ಹಾಕ್ಬೇಕಂತ ಆಸೆ ಇತ್ತು, ಹಾಕಿದೆ. ಪೂಜಾನೂ ಗ್ರ್ಯಾಂಡಾಗಿ ಮಾಡಿದರು. ನವರಾತ್ರಿಯಲ್ಲಿ ಈ ರೀತಿಯ ಫಂಕ್ಷನ್ಗಳಿಗೆ ಹೋಗ್ತಾ ಇರ್ತೀವಿ. ಮತ್ತು ಮುಂದೆ ಸಂಡೇನೂ ಅವ್ರ ಮನೇಲಿ ಒಂದು ಫಂಕ್ಷನ್ ಇತ್ತು, ಫಂಕ್ಷನ್ ಇಡ್ತಾ ಇದ್ದಾರೆ. ಅದಕ್ಕೂ ನಮಗೆ ಹೇಳಿದ್ದಾರೆ. ತುಂಬ ಒಳ್ಳೆಯ ಅಡುಗೆ ಮಾಡಿದ್ದೆ ಮಾಡಿದ್ದೀರಂತ ಹೇಳಿದರು. ಭಾಳ ಖುಷಿಪಟ್ಟರು. ಅಡುಗೆನೂ ಚೆನ್ನಾಗಿದೆ ಅಂತ ಹೇಳಿದರು. ಮತ್ತೆಲ್ಲ ಅವ್ರ ಮನೆ ಮಂದಿ ಥರನೇ ಇದ್ದಾರೆ ನಮ್ಮ ಜೊತೆ. ಅದೇ ರೀತಿಯಲ್ಲಿ ಅವರು ನಮ್ಮನ್ನು ಟ್ರೀಟ್ ಮಾಡ್ತಾರೆ. ನೀವು ಕೂಡ ಅಡುಗೆ ನೋಡಲಿ ಅಂತೇಳಿ ಅದನ್ನು ವಿಡಿಯೋದಲ್ಲಿ ಹಾಕಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ. ಮತ್ತು ಮುಂದಿನ ಫಂಕ್ಷನ್ನಲ್ಲಿ ಹೋದಾಗ ಇದೇ ರೀತಿ ಒಂದು ಅಡುಗೆ ಮಾಡಿದ್ದ ವಿಡಿಯೋ ಹಾಕ್ತೀನಿ. ನನ್ನ ಚಾನಲಲ್ಲಿ ದೇವ್ರದ್ದು ಮತ್ತು ಅಡುಗೆದು ಇವೆಲ್ಲ ವೀಡಿಯೋಸ್ ಹಾಕ್ತಾ ಇರ್ತೀನಿ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಊಟದ ವಿಡಿಯೋನ ಹಾಕ್ಬೇಕಂತ ಮಾಡಿದ್ದೆ ರೀ, ಆದರೆ ಏನು ಮಾಡೋದು, ಮಂದಿ ಭಾಳ ಇತ್ತು. ಹೀಗಾಗಿ ಒಮ್ಮೆ ಬಂದು ಕೂತ್ಕೊಂಡ್ಬಿಟ್ರು. ಹೀಗಾಗಿ ಊಟದ ಸಂದರ್ಭದಾಗ ಮ ನನಗೆ ಊಟದ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ನೆಕ್ಸ್ಟ್ ಸಂಪೂರ್ಣವಾಗಿ ವಿಡಿಯೋ ಎಲ್ಲ ಹಾಕ್ತೀನಿ, ನೀವು ನೋಡ್ತಾ ಇರಿ. ಸ್ವಲ್ಪ ಕಮೆಂಟ್ ಮಾಡಿ ಹೇಳಿದ್ರೆ ಗೊತ್ತಾಗುತ್ತೆ ನೆಕ್ಸ್ಟ್ ಯಾವ ವಿಡಿಯೋ ಹಾಕ್ಬೇಕಂತೇಳಿ. ದಯವಿಟ್ಟು ನಿಮ್ಮ ಕಮೆಂಟು ಬೇಕು, ನಿಮ್ಮ ಸಪೋರ್ಟು ಬೇಕು. ಧನ್ಯವಾದಗಳು. Thank you video ನೋಡಿದ್ದಕ್ಕೆ.